ಲೇ ಶೆಟ್ಟಿ, ಮಂತ್ರಿಗಳಿಗೆ ಫೋನ್ ಹಾಕೋ.
ಸಾವುಕಾರ, ಮಂತ್ರಿಗಳು ಫೋನ್ ಹಚ್ಚಿದೇನ್ರಿ?
ಹಾ, ಬೇಗ ಹಚ್ಚು.
ಡಬಲ್ ನೈನ್ ಡಬಲ್ ಜೀರೋ ಆರು ಆರು ಏಟ್ ಸಿಕ್ಸ್. ಹಲೋ ರೀ.
ಹಲೋ, ಹೌದ್ರಿ, ನಾವು ಮಂತ್ರಿಗೆ ಮಾತಾಡ್ತಿರೋದು.
ಮಂತ್ರಿಗಳನ್ರಿ? ನಮ್ಮ ಸಾವುಕಾರ್ಗಳು ಮಾತಾಡ್ತಾರಂತಾರೆ, ಕೊಡ್ತಾನ್ರ?
ಯಾರು ಗೌಡ್ರ? ಕೊಡಿ ಕೊಡಿ ಕೊಡಿ. ನಮಸ್ಕಾರ ಗೌಡ್ರಿಗೆ.
ನಮಸ್ಕಾರ ಮಂತ್ರಿಗಳಿಗೆ. ಮಂತ್ರಿಗಳೇ, ನಿಮ್ಮಿಂದ ಒಂದು ಕೆಲಸ ಆಗಬೇಕಿತ್ತು.
ಹೇಳಿ ಹೇಳಿ ಗೌಡ್ರೆ, ಹೇಳಿ.
ಅದೇನೆಂದರೆ, ಈ ಊರಿನ ನಿಷ್ಠಾವಂತ ರೈತರನ್ನು ಬಿರುದು ಪಡೆದ ಧರ್ಮವಂತ ತನ್ನ ಆಸ್ತಿಯನ್ನು ಮಕ್ಕಳಕ್ಕೆ ದಾನವಾಗಿ ನೀಡಿದ್ದಾನೆ. ಆ ಆಸ್ತಿಯನ್ನು ನನಗೆ ಬಿಟ್ಟುಕೊಟ್ಟರೆ ನಿಮ್ಮ ಸರ್ಕಾರಕ್ಕೆ ಬೇರೆ ಎಲ್ಲರ ಆಸ್ತಿಯನ್ನು ಬಿಟ್ಟುಕೊಡುವೆ. ಏಕೆಂದರೆ ನನ್ನ ನೂರು ಎಕರೆ ಜಮೀನಿಗೆ ಹೋಗಲು ದಾರಿ ಇಲ್ಲ. ಅವನೆರಡು ಎಕರೆ ಆಸ್ತಿಯನ್ನು ನನಗೆ ಅವಶ್ಯಕತೆ ಇದೆ.
ಗೌಡ್ರೆ, ಕೊಡಬಹುದಾಗಿತ್ತು, ಆದ್ರೆ ಮುಂದಿನ ವಾರದಲ್ಲಿ ಅದೇ ಜಮೀನಿನಲ್ಲಿ ಕಟ್ಟಡದ ಅಡಿಗಲ್ಲು ಸಮಾರಂಭ ಇರುವುದು. ಅದಕ್ಕೋಸ್ಕರ ನನ್ನಿಂದ ಏನೂ ಮಾಡಲು ಸಾಧ್ಯವಿಲ್ಲ. ದಯವಿಟ್ಟು ತಪ್ಪು ತಿಳಿಯಬೇಡಿ ಗೌಡ್ರೆ. ಮತ್ತೇನಾದ್ರೂ ಕೆಲಸವಿದ್ದರೆ ಮಾಡುವೆ, ಇದೊಂದು ಕೆಲಸ ಆಗದು. ಹಾ, ನನಗೆ ಸ್ವಲ್ಪ ಮೀಟಿಂಗ್ ಇದೆ, ಮತ್ತೆ ಭೇಟಿ ಆಗ್ತಾನೆ ಗೌಡ್ರೆ. ನಮಸ್ಕಾರ.
ಹಲೋ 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 ಹಲೋ, ಮಂತ್ರಿ ಮಗನೇ ಕಂತ್ರಿ, ನನ್ನ ಮಾತಿಗೆ ಬೆಲೆ ಕೊಡದೆ ಫೋನು ಇಟ್ಟು ಬಿಟ್ಟಿಯಾ ಬದ್ಮಾಸ್? ಈ ನಾಡದೊರೆ ಮನಸ್ಸು ಮಾಡಿದರೆ ನಿನ್ನ ಚಿಟಿಕೆ ಒಡೆಯೊಳಗೆ ನಿನ್ನ ಮಂತ್ರಿ ಕುರ್ಚಿಯಿಂದ ಕೆಳಗಿಳಿಸಬಲ್ಲ. ಲೇ ಗೌಡ, ನಿನ್ನ ಮಾವ ದಾನಶೂರನಾದರೆ ನೀನು ಈ ಶಿರವಂತನಿಗೆ ಸಡ್ಡು ಹೊಡೆದು ಸವಾಲು ಹಾಕಿದ ಮೇಲೆ ಈ ನಾಗಲೋಕದ ನಾಗೇಂದ್ರ ನಿನ್ನ ಕಚ್ಚದೆ ಬಿಡಲಾರ.
ಯಾಕ್ರಿ ಇದನ್ನಿ ಅವಸರಲ್ಲಿ ಯಾರಾದ್ರೂ ಭಯಾಕತ್ತೀರಲ್ರಿ?
ಬೇರೆ ಯಾರು ಅಲ್ಲ ಶೆಟ್ಟಿ, ನನಗೆ ಸೊಕ್ಕಿನಿಂದ ಸೊಡ್ಡು ಹೊಡೆದು ಮಾತ ಮಾತನಾಡಿ ಹೋದನಲ್ಲ ಧರ್ಮವಂತ ಹಾಗೂ ಅವನಳೆಯ ಗರುಡ.
ನೋ,
ಆ ಗರುಡನ ಗರ್ವ ಇಳಿಸಿದಾಗಲೇ ನನ್ನ ಗೌರವದಿಂದಿರಲು ಸಾಧ್ಯ.
ಅಟ್ಟ ಮಾಡ್ಬೇಡ್ರಿ ಸಾಹುಕಾರ. ಆ ಮಗ ಯಾರಿಗೂ ಯಾರಿಗೂ ಹೆದರುದಿಲ್ಲ ಅಂತಾನ. ಅಟ್ಟ ಮಾಡ್ಬೇಡ್ರ, ಆ ಮಗ್ಗ ಸೊಕ್ಕ ಬೀಳ್ತೈತೆ. ಆದ್ರ ನಾ ಒಂದು ಐಡಿಯಾ ಹೇಳ್ತೇನೆ, ಹಂಗ ಮಾಡ್ಬೇಡ್ರಲ್ಲ.
ಏನು ಶೆಟ್ಟಿ ನಿನ್ನ ಐಡಿಯಾ?
ಸಾಹುಕಾರ, ಆ ಧರ್ಮ ಅಂತನ ಹೆಂಡತಿದಾಳಲ್ರಿ ಸಾವಿತ್ರಿ, ಆ ಗರುಡನ ಅಕ್ಕ, ಅಕ್ಕಿ ಶೀಲ ಸಮಾಧಿ ಆದಾಗ ಆ ಗರುಡನ ಗರ್ಜನೆ ಒಂದು ಸ್ವಲ್ಪ ಕರಗಬಹುದು ನನ್ನ ಅನಿಸಿಕೆ ನೋಡ್ರಿ.
ಹಾ, ಹೌದು ಶೆಟ್ಟಿ, ಕರೆಕ್ಟ್ ಇದೆ ನಿನ್ನ ಮಾತಿನಲ್ಲಿ. ಈ ಗರುಡ ನನ್ನ ಮನೆಗೆ ಬಂದು ನನಗೆ ಸೊಡ್ಡು ಹೊಡೆದು ಸವಾಲ ಹೋದ ಮೇಲೆ ನಿನ್ನಕ್ಕ ಸಾವಿತ್ರಿಯ ಶೀಲ್ ಶೀಲವನ್ನು ಸಮಾಧಿ ಮಾಡದ ಹೋದರೆ ನನ್ನ ಹೆಸರು ನಾಗೇಂದ್ರನೇ ಅಲ್ಲ.
ಅಷ್ಟು ಮಾಡಿಬೇಡ್ರಿ, ಆಗ ಆ ಮಗ್ಗ ಬುದ್ಧಿ ಬರ್ತೈತೆ. ಎಷ್ಟು ಕೆಟ್ಟ ಹಾರಿ ಆಟನ್ರಿ ಆ ಮಗ.
ಆ ಶೆಟ್ಟಿ, ಆ ಗಜೇಂದ್ರನಲ್ಲಿ ಕಾಣ್ತಾ ಇಲ್ಲ.
ಅಂದಂಗ ಬರಾತ ನೋಡ್ರಿ, ನೆನದಾರ ಮಂದಾಗ ಇದ್ದಾನ ನಂಗ ಬಂದು ನೋಡ್ರಿ.
ಸಾವುಕಾರ್ರೆ, ಅದ್ಯಾವ ಕೆಲಸ ಅಂತ ಹೇಳ್ರಿ. ನ್ಯಾಯದ ಪರವಾಗಿ ಇದ್ದರೆ ಆ ಕೆಲಸ ಮಾಡ್ತೀನಿ.
ನ್ಯಾಯ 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 ಎಲ್ಲಿದೆ ಗಜೇಂದ್ರ? ಈ ಕಲಿಯುಗದಲ್ಲಿ ನ್ಯಾಯ ನ್ಯಾಯ ಅನ್ಯಾಯಕ್ಕಿರೋ ಮೇಲೆ ನ್ಯಾಯಕ್ಕಿಲ್ಲ. ಅಷ್ಟೇ ಏನು
ಸಾವುಕಾರ್ರೆ, ನ್ಯಾಯದ ಬೆಲೆಯಲ್ಲಿ ಇದ್ದರೆ ಆ ಕೆಲಸ ನಾನು ಚುಟಿಕೆ ಹೊಡೆಯೋದ್ರಲ್ಲಿ ಮಾಡಿ ಮುಗಿಸ್ತೀನಿ. ಅದ್ಯಾವ ಕೆಲಸ ಅಂತ ಬೇಗ ಹೇಳ್ರಿ.
ನೋಡು ಗಜೇಂದ್ರ, ಆ ನಾಗೇಂದ್ರ ಗಜೇಂದ್ರ ಗಜೇಂದ್ರ ಗರುಡ ನನ್ನ ಮನೆಗೆ ಬಂದು ಸೊಟ್ಟು ಹೊಡೆದು ಹೋಗಿದ್ದಾನೆ. ನಾಳೆ ಉದಯಿಸುವ ಸೂರ್ಯ ಅವನ ಹೆಣದ ಮೇಲೆ ಬೀಳಬೇಕು.
ಅವನ ಕೊಲ್ಲುವ ಕಾರಣವೇನು ಅಂತ ನನಗೆ ತಿಳಿಸಿದರೆ ಮಾತ್ರ ಕೊಲ್ತೀನಿ ಅವನ.
ನೋಡ್ರಿ ಗಜೇಂದ್ರಪ್ಪ, ನಮ್ಮ ಸಾಹುಕಾರ ಎರಡ್ ಎಕರೆ ಜಮೀನ ಧರ್ಮ ಅಂತ ಈ ಬಡ ಮಕ್ಕಳಿಗಾಗಿ ದಾನ ಕೊಡಕತ್ತಾನ. ದಾನ ಕೊಡು ದಾನ ಸುರ್ನ ಪಾಲಿದ ಅಲ್ಲೋ ತಮ್ಮ ಅಂದ್ರ ಬಿ ನಾ ಯಾಕ ಕೊಡ್ಬೇಕಂತ ಸಿಕ್ಕಂಗ ಹಾರ್ಯಾಡ್ತಾನು ಆ ಧರ್ಮ ಅಂತ ಧರ್ಮ ಅಂತ ನಳ್ಯಾಗ ಬರೋಡ. ಅಲ್ಲೋ ತಮ್ಮ, ನಮ್ಮ ಸಾಹುಕಾರ ಕೊಡ ಎರಡ್.
ಹೊಲ ಕೊಡ್ತೇವು, ಕೈ ತುಂಬ ರೊಕ್ಕ ಕೊಡ್ತೇವು ಅಂದ್ರ ಸಿಕ್ಕಂಗ ಮಾತಾಡ್ತಾನು ನಮ್ಮ ಸಾವುಕಾರ್ಕ ಗರುಡ.
ನೋಡು ಗಜೇಂದ್ರ, ನಿನ್ನ ವೇದಾಂತಗಳನ್ನ ಬಿಟ್ಟು ಸುಮ್ಮನೆ ನಾ ಹೇಳಿದಂತೆ ಕೇಳು. ಯಾವುದು ನ್ಯಾಯ ಯಾವುದು ಅನ್ಯಾಯ ನನಗೆ ಚೆನ್ನಾಗಿ ಗೊತ್ತು. ನನ್ನ ಕಾಲಿನ ಧೂಳಿನ ಸಮಾನವಾಗಿರುವ ಗರುಡನಿಗಷ್ಟಿರಬೇಕಾದರೆ ಹಣದಲ್ಲಿ ಶ್ರೀಮಂತ ಇನ್ನು ನನಗೆಷ್ಟಿರಬಾರದು.
ಸಾವುಕಾರ್ರಿ, ಕಾಲಲ್ಲಿರುವ ಧೂಳು ಕಣ್ಣಲ್ಲಿ ಬಿದ್ದಾಗ ಮಾತ್ರ ಅದರ ಬೆಲೆ ಗೊತ್ತಾಗುತ್ತದೆ. ಅವನು ಅಂಥದ್ದೇನು ಕೆಟ್ಟ ಕೆಲಸ ಮಾಡ್ತಾ ಇಲ್ಲ. ಎರಡು ಎಕರೆ ಹೊಲವನ್ನು ಒಳ್ಳೆಯದಕ್ಕಾಗಿ ಬಳಸುತ್ತಿದ್ದಾನೆ. ಅದಕ್ಕಾಗಿ ನೀವೇನು ಮಾಡ ಮಾಡಬಾರದು.
ಲೇ ಗಜೇಂದ್ರ, ನೀನ್ ಹೇಳುವುದೇನು? ನಾನು ಶತಮೂರ್ಖನೆಂದು ಹೇಳುವೆಯಾ? ಈ ಸಮಾಜದಲ್ಲಿ ಒಬ್ಬ ಬಡವ ಸತ್ಯ ಹೇಳಿದರೆ ಯಾರು ನಂಬಲಾರು. ಆದರೆ ಒಬ್ಬ ಶ್ರೀಮಂತ ಸಾವಿರ ಸುಳ್ಳು ಹೇಳಿದರೆ ಅದನ್ನೇ ನಂಬುತ್ತಾರೆ. ಹಣಕ್ಕಿರುವ ಬೆಲೆ ಗುಣಕ್ಕಿಲ್ಲ. ಅಷ್ಟೇ ಏನು, ಈ ದೇಶದ ಬೆನ್ನೆಲುಬಾಗಿರುವ ರೈತನಿಗೆ ಕೂಡ ಇಲ್ಲ.
ಲೇ ಸಾವುಕಾರ, ಹುಚ್ಚರಾಗಿ ಮಾತನಾಡಬೇಡ. ಈ ರೈತ ಹತ್ತು ಬರಳು ಮಣ್ಣಿನಲ್ಲಿ ದುಡಿದಾಗಲೇ ನಮ್ಮ ಐದು ಬೆರಳು ಅನ್ನ ಅನ್ನ ತಿನ್ನುವುದು. ಅದನ್ನು ತಲೆಯಲ್ಲಿ ಇಟ್ಟುಕೊಂಡು ಮಾತನಾಡು ಸಾವುಕಾರ, ತಲೆಯಲ್ಲಿ ಇಟ್ಟುಕೊಂಡು ಮಾತನಾಡು.
ಏ ತಮ್ಮ ಗಜೇಂದ್ರ, ನ್ಯಾಯದಿಂದ ಬದುಕ್ತೇವ ಅಂದವ್ರ ಮಶಾನದಾಗ ಮಣ್ಣಾಗಿ ಹೋಗ್ಯಾರ ಅಂದ ಮ್ಯಾಲ ನೀ ಯಾವ ಲೆಕ್ಕಲಿ?
ನೋಡು ಗಜೇಂದ್ರ, ನೀತಿವಂತರು ಬದುಕ ಬದುಕುವ ಕಾಲ ಇದೆಲ್ಲ. ಈಗೇನಾದರೂ ಅನ್ಯಾಯವಂತರು ಮೆಟ್ಟಿ ನಿಲ್ಲುವ ಕಾಲವಿದು. ಸುಮ್ಮನೆ ನಾ ಹೇಳಿದಂತೆ ಕೇಳು, ಇಲ್ಲವಾದರೆ ಇನ್ನೊಬ್ಬರ ಮನೆ ಹಾಳು ಮಾಡಿ ಬದುಕುವ ಕಾಲವಿದು.
ಲೇ ಸಾವುಕಾರ, ಮತ್ತೊಬ್ಬರ ಅನ್ಯಾಯ ಮಾಡಿ ನೀನು ಮೆರೆಯುತ್ತೇನೆ ಅಂತ ಪಣ ತೊಟ್ಟರೆ ನಾನು ನ್ಯಾಯ, ನೀತಿ, ಧರ್ಮ, ಸತ್ಯಕ್ಕೆ ತಲೆ ಕೊಡುವವನು. ಎಂದಿಗೂ ನೀನ್ ಹೇಳಿದ ಮಾತು ಕೇಳುವುದಿಲ್ಲ. ನೀನು
ನೋಡು ನೋಡು ಗಜೇಂದ್ರ, ನಾನು ಸಾಕಿದ ನಾಯಿ ನೀನು. ಸುಮ್ಮನೆ ನಾ ಹೇಳಿದಂತೆ ಕೇಳು, ಇಲ್ಲವಾದರೆ ಹೊರಟು ಒದ್ದು ಹಾಕಿ ಒದ್ದು ಹೊರಗಾಕಿ ಹೊರಟು ಹೋಗು.
ಹೊರಟು ಹೋಗುತ್ತೇನೆ ಸಾವುಕಾರ, ಹೊರಟು ಹೋಗುತ್ತೇನೆ.
ಹೋದರೆ ಹಾಗೆ ಹೋಗುವುದಿಲ್ಲ. ನಿನ್ನ ರುಂಡ ಕತ್ತರಿಸಿ ಈ ಊರಲ್ಲಿ ತೋರಣ ಮಾಡಿ ಕಟ್ಟಿ ಅಂದಾಗಲೇ ಹೋಗುತ್ತೇನೆ ಸಾವುಕಾರ, ಅಂದಾಗ ಹೋಗ್ತೇನೆ.
ಏ ಗಜೇಂದ್ರ ಸಾವುಕಾರ್ಯ, ನಿಮ್ ಸುಮ್ನಿರಿ, ನಾನು ಮಾತಾಡ್ತೇನೆ ಇವನ ಬಗ್ಗೆ.
ನೋಡು ಗಜೇಂದ್ರ,
ಏ ಗಜೇಂದ್ರ, ನಮ್ಮ ರುಂಡ ಹಾರಿಸ್ತೇನೆಂದು ಮೈ ಮೇಲೆ ಎಚ್ಚರ ತಪ್ಪಿ ಮಾತನಾಡಿದ್ರೆ ಉರುಳಿ ಹೋಗುದು ನಿನ್ನ ಈ ದೇಹ.
ನನ್ನ ದೇಹ ಉರುಳಿಸುವುದಕ್ಕೆ ನಿನ್ನಿಂದಲೂ ಸಾಧ್ಯವಿಲ್ಲ, ನಿನ್ನ ಅಪ್ಪನಿಂದಲೂ ಸಾಧ್ಯವಿಲ್ಲ.
<laughs> ನಾನೇ ಗಂಡದಿಯ ಗುಲಿ ಎಂದು ಹಾರಾಡಿ ಗಂಟಲು ಹರಿದುಕೊಳ್ಬೇಡು ಹೊರಂ ಕೋರ. ನಿನ್ನಂತ ಹಾರಾಡಿದವರು ಅವರಿಗೆ ಗೊತ್ತಿಲ್ಲದ ಹಾಗೆ ಯಮಲೋಕಕ್ಕೆ ಅಡ್ಮಿಷನ್ ಮಾಡಿ ಬಂದಿರುವನು ಈ ಕೀರ್ತಿ ರಾಜ. ನೋಡು, ನೀನಷ್ಟು ಶಕ್ತಿಶಾಲಿನೇ ಆಗಿದ್ದರೆ, ಧೈರ್ಯವಂತನೇ ಆಗಿದ್ದರೆ, ನಮ್ ಸಾವುಕಾರ ಹೇಳಿದಾಗೆ ಆ ಗರುಡನ ದೇಹವನ್ನು ಇಬ್ಬಾಗ ಮಾಡಿ ಬಿಡುತ್ತಿದ್ದೆ ನೀನು.
ನೀವು ಹೇಳುವ ಲುಚ್ಚ ಕೆಲಸವನ್ನು ಮಾಡಲು ನಾನೇನು ನಾಮರ್ಥನಲ್ಲ.
ಆ
ಅನ್ಯಾಯದ ಕೆಲಸವನ್ನು ಯಾವತ್ತೂ ಮಾಡುವುದಿಲ್ಲ ಈ ಗಜೇಂದ್ರ.
ಆ ಧೈರ್ಯ ಈ ಗಜೇಂದ್ರಿಗೆ ಎಲ್ಲಿ ಬರ್ಬೇಕು? ನಮ್ಮ ಮುಂದ ಹುಲಿ ಹಂಗ ಎಗರಾಡ್ತಾನ ಮಗ. ಆ ಧೈರ್ಯ ಒಂದ್ಯಾರ ಇದ್ರ ಆ ಗರುಡನ ಪ್ರಾಣ ತೆಗೆದ ಬಾ ಅಂತ ಹೇಳ. ಆಗ ಈ ಊರು ಜನರೇ ಈ ಕಲಿಯುಗದ ರಾವಣ ಆತಡಿ ಹೆದರ್ತಾರ. ಇವನಿಂದ ಏನ್ ನಾಲ್ಕು ಬಿಲ್ಲಿ ಲಾಭವೂ ಇಲ್ಲ.
ಲೇ ಶೆಟ್ಟಿ, ಇನ್ನೊಬ್ಬರನ್ನು ಅವರ ಆಸ್ತಿಯನ್ನು ಕಬಳಿಸಿ ಅವರ ಮೇಲೆ ಸಾಮ್ರಾಜ್ಯ ಕಟ್ಟುವುದಕ್ಕೆ ನಿಮ್ಮಂತ ಹೇಡಿ, ನಿಮ್ಮ ಹೇಡಿ ಸಾವುಕಾರನಾಗೆ ನಾನೇನು ಲುಚ್ಚ ನನ್ನ ಮಗ ಅಲ್ಲ.
ಆದರ್ಶ ವ್ಯಕ್ತಿ. ನೋಡು ಗಜೇಂದ್ರ, ತೆಂಗಿನ ಮರ ಕಲ್ಪವೃಕ್ಷವಾದರೂ ಶ್ರೀಗಂಧಕ್ಕಿರುವ ಬೆಲೆ ಅದಕ್ಕಿಲ್ಲ. ನಿಮ್ಮ ನಮ್ಮಂತ ಹಣಂತ ಹಣವಂತರಿಗಿರೋ ಬೆಲೆ ನಿಮ್ಮಂತ ನೀತಿವಂತರಿಗಿಲ್ಲ.
ಅದನ್ನೇ ಹೇಳ್ತಾ ಇರೋದು ಸಾವುಕಾರ, ನಾನು ಅದನ್ನೇ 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 ಹೇಳ್ತಾ ಇದ್ದೀನಿ. ಹರಿಶ್ಚಂದ್ರ ಸುಡುಗಾಡಿ ಯಾಕೆ ಕಾಯ್ದ ಅಂತ ಈಗ ಅರ್ಥವಾಯ್ತು. ಸತ್ಯದಿಂದ ನಡೆಯುವ ಕಾಲ ಅದಲ್ಲ, ಅದರಲ್ಲಿ ಇದು ಕಲಿಯುಗ, ಇಲ್ಲಿ ಸತ್ಯ ಅನ್ನೋದೇ ಇಲ್ವೇ ಇಲ್ಲ. ನೋಡು ಗಜೇಂದ್ರ, ಸುಮ್ಮನೆ ನಿನ್ನ ಹಠ ಬಿಟ್ಟು ನಾವು ಹೇಳ್ದಾಗೆ ಕೇಳ್ಕೊಂಡು ಹೋದ್ರೆ ಸರಿ, ಇಲ್ಲವಾದ್ರೆ ನಮ್ಮ ಕೈಯಲ್ಲಿ ಹತನಾಗವೇ ಹುಷಾರ್.
ಏನು, ನಿನ್ನ ಕೈಯಲ್ಲಿ ನಾನು ಹತನಾಗದೆ? ಏನ್ ಹೇಳ್ತಾ ಇದೀಯಾ? ಸಾಧ್ಯವಿಲ್ಲ. ನನ್ನ ಕೈಯಿಂದ ನೀನು ಹತನ ಮಾಡುದು ಮಾಡಿಬಿಡ್ತೇನೆ ನೋಡು ಈಗ.
<laughs> ಬಾಯಿಗೆ ಬಂದಾಗೆ ಮಾತನಾಡಬೇಡ ಗಜೇಂದ್ರ, ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ. ನಾಯಿಗೆ ಒಂದ್ ತುತ್ತು ಅನ್ನ ಹಾಕಿದ್ರೆ ಮನೆ ಬಾಗಿಲು ಕಾಯ್ದು ಅದರ ಋಣ ತೀರಿಸುತ್ತೆ. ಆದ್ರೆ ನಾಯಿಗಿರೋ ನಿಯತ್ತು ನಿನಗಿಲ್ವಲ್ಲೋ.
ನಾಯಿಗಿರೋ ಕಿಮ್ಮತ್ತು ನನಗಿದೆ, ಆದರೆ ನಿಮ್ಮ ಸಾಹುಕಾರ ನಿನಗ ಇಲ್ಲ.
ತಡ್ಕೋರು ಗಜೇಂದ್ರ, ತಡ್ಕೋ. ಅಲ್ಲ, ಏನೋ ಬಾಯ್ ತಪ್ಪಿ ಮಾತಾಡ್ರಿ ಇಟ್ಟೆಲ್ಲ ಯಾಕೆ ಹಾರ್ಯಾಡ್ತೀನು? ಹಂಗ ಮಾಡ್ಬೇಡ ತಮ್ಮ, ನಮ್ಮ ಸಾವುಕಾರ ಹೇಳ್ದಂಗ ಕೇಳ.
ಲೇ ಗಜೇಂದ್ರ, ನಿನಗೆ ಇಷ್ಟೊಂದು ಸೊಕ್ಕಿರಬೇಕಾದ್ರೆ ನನಗೆಷ್ಟಿರಬಾರದು. ಸುಮ್ಮನೆ ನಾ ಹೇಳಿದಂತೆ ಕೇಳು, ಇಲ್ಲಾದ್ರೆ ಹೊರಟು ಹೋಗು.
ಹೊರಟು ಹೋಗುತ್ತೇನೆ ಸಾವುಕಾರ, ಹೊರಟು ಹೋಗುತ್ತೇನೆ. ಹಾಲು ಸಕ್ಕರೆ ಸಹವಾಸ ಮಾಡಿದರೆ ಸಿಹಿ ಆಗುತ್ತದೆ, ಅದೇ ಹುಳಿಯ ಸಹವಾಸ ಮಾಡಿದರೆ ನೂರು ಸಾವಿರ ಹಾಲನ್ನು ಕೆಡಿಸುತ್ತೆ ಅನ್ನೋದು ನಿನಗೆ ಚೆನ್ನಾಗಿ ಗೊತ್ತಿಲ್ಲ ಅಂತ ಗೊತ್ತ ಕಾಣಿಸುತ್ತದೆ.
ಲೇ ಬಿಕಾರಿ, ನಮ್ಮನ್ನೇ ಕತ್ತಿಗೆ ಹೋಲಿಸುವ ಬಡ್ಡಿ ಮಗನೇ, ನಾಯಿಗೆ ಒಂದ್ ತುತ್ತು ಅನ್ನ ಹಾಕಿದ್ರೆ ಅದರ ಮನೆ ಬಾಗಿಲು ತೀರ್ಸುತ್ತೆ. ಆದ್ರೆ ನಾಯಿಗಿರೋ ನಿಯತ್ತು ಕೂಡ ಇಲ್ಲ, ಆಕಳಿಗಿರೋ ನಿಯತ್ತು ಕೂಡ ನಿನಗಿಲ್ಲ. ನೋಡು ಗಜೇಂದ್ರ, ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡಿಬಿಡು. ಮುಂದೆ ನಿನ್ ಬಗ್ಗೆ ಏನ್ ಮಾಡ್ಬೇಕೆಂದು ನಾನು ವಿಚಾರ ಮಾಡ್ತೀನಿ.
ಖಾಲಿ ಮಾಡ್ತೀನಿ ಕೀರ್ತಿರಾಜ್, ಖಾಲಿ ಮಾಡ್ತೀನಿ. ನೆಕ್ಸ್ಟ್ ಬಂದೇ ಬರ್ತೀನಿ.
ಹೋಗು ಹೋಗು, ನಾನು ಇಲ್ಲೇ ಇದ್ದೀನಿ, ನೀನು ಇಲ್ಲೇ ಇದೀಯಾ. ಯಾರನ್ನ ಯಾರು ನೋಡ್ತಾರೆ ಅಂತ ನಾನು ನೋಡ್ತೀನಿ, ಇವರು ನೋಡ್ತಾರೆ.
ಏನ್ರಿ ಸಾವುಕಾರ, ನಿಮ್ಮ ಟೈಮ ಸುಮಾರು ಇದ್ದಂಗ ಕಾಣ್ತೈತಲ್ಲ, ಎಟ್ಟು ಹಾರ್ಯಾಡಿ ಹೋದ್ರಿ ಆ ಮಗ?
ಹಾರಾಡ್ಲಿ ಶೆಟ್ಟಿ, ಹಾರಾಡ್ಲಿ. ಕುರಿ ಕೊಬ್ಬಿದಷ್ಟು ಕಟುಕನಿಗೆ ಲಾಭ. ಈ ಕೊಬ್ಬಿನಿಂದ ಗಜೇಂದ್ರನನ್ನು ಹೇಗೆ ಮಟ್ಟ ಹಾಕಬೇಕು ನನಗೆ ಚೆನ್ನಾಗಿ ಗೊತ್ತು.
ಅಟ್ ಮಾಡಿಬಿಡ್ರಿ ಸಾವುಕಾರ, ಆ ಮಗ್ಗ ಬುದ್ಧಿ ಬರ್ತೈತಿ.
ಸಾವ್ಕಾರ್ರೆ, ಆ ಗಜೇಂದ್ರನ ಬಗ್ಗೆ ನೀವು ಟೆನ್ಷನ್ ಮಾಡ್ಕೋಬೇಡಿ. ಆದಷ್ಟು ಬೇಗ ಆ ಗಜೇಂದ್ರನನ್ನು ಮಟ್ಟ ಹಾಕಬೇಕು. ಏಕೆಂದ್ರೆ ಆ ಗಜೇಂದ್ರನು ಹಾಗೆ ಬಿಟ್ರೆ ನಮ್ಮ ಗುಟ್ಟನ್ನು ರಟ್ಟು ಮಾಡ್ತಾನೆ. ನೋಡಿ, ಅವನ ಬಗ್ಗೆ ಹೇಗೆ ಪ್ಲಾನ್ ಮಾಡ್ಬೇಕು ನಾನು ವಿಚಾರ ಮಾಡ್ತೀನಿ. ಅದರ ಬಗ್ಗೆ ಒಳಗೆ ಹೋಗಿ ವಿಚಾರ ಮಾಡೋಣ ಬನ್ನಿ.
ನಡಿ ಕೀರ್ತಿರಾಜ್, ಹೋಗೋಣ.
ಈ ನಾಟಕದಲ್ಲಿ ಖಳನಾಯಕನ ಪಾತ್ರ ಅತಿ ಉತ್ತಮ ರೀತಿಯಾಗಿ ಮಾಡಿದ್ದಕ್ಕಾಗಿ ಮಹಾದೇವಿ ಕಾಂಬ್ಳೆ ಸಾಕಿನ್ ನಿಡಗುಂದಿ ಇವರು ನಾಗೇಂದ್ರ ಪಾತ್ರಕ್ಕೆ ಐವತ್ತು ರೂಪಾಯಿ ಕೊಟ್ಟಿದ್ದಾರೆ. ಅವರು ಬಂದು ಸ್ವೀಕಾರ ಮಾಡಬೇಕಾಗಿ ವಿನಂತಿ.
ಅದೇ ರೀತಿಯಾಗಿ ತಮ್ಮಣ್ಣ ಸಮರತಿಯವರು ಬಂಬಲ್ವಾಡಿಯವರು ಏನೋ ನನ್ನ ಕಲಾವನ್ನು ನೋಡಿ ಐವತ್ತು ರೂಪಾಯಿ ಕಾಣಿಕೆ ಕೊಡಿದರೆ ಅವರಿಗೆ ತುಂಬ ತುಂಬ ಧನ್ಯವಾದಗಳು.
ಮಾಂತೇಶ್ ಬೋರ್ಗಾಂವ್ ಇವರು ನನ್ನ ಕಲೆಯನ್ನು ಕೊಂಡು ನೂರು ರೂಪಾಯಿ ಕೊಟ್ಟಿದ್ದಾರೆ. ಹಾಗೂ ಬಾಳು ಮಾಮ ಮತ್ತು ಸಂಜೆ ಮಾಮ ಇಪ್ಪತ್ತಿಪ್ಪತ್ತು ಕೊಟ್ಟಿದ್ದಾರೆ. ಧನ್ಯವಾದಗಳು.
ತಮ್ಮ ಶಮನತಿವರು ಒಂದು ನೂರು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದಗಳು. ಭರಮಪ್ಪ ಅಸುದೆ ಕಂಡಕ್ಟರ್ ಕಾರವಾರ ಇವರು ನನ್ನ ಅಲ್ಪಲೆ ಕಲೆಯನ್ನು ಕಂಡು ಒಂದು ನೂರು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಶರಣು ಶರಣಾರ್ಥಿಗಳು.
ಮಹಾದೇವಿ ಕಾಂಬ್ಳೆ ಅವರು ನನ್ನ ಪಾತ್ರಕ್ಕೆ ಐವತ್ತು ರೂಪಾಯಿ ಕೊಟ್ಟಿರ್ತಾರೆ, ಅವರಿಗೆ ತುಂಬಾ ಚಿರಋಣಿ.
ಅದರಂತೆ ತಮ್ಮ ತಮ್ಮಣ್ಣ ಶಮರಂತ್ ಇವರು ಒಂದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಇದು ಒಂದು ನೂರು ರೂಪಾಯಿ ಅಲ್ಲ, ಒಂದು ಸಾವಿರ ತಿಂಗಳ ತುಂಬ ಬಾರಿ.
ಭರಮಪ್ಪ ಚೆಟ್ಟಿ ಆದರೂ ನನಗೆ ಒಂದು ನೂರು ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ಶರಣುಗಳು.
ಧರ್ಮನ ಪಾತ್ರಕ್ಕೆ ಸತ್ಯವ ಗಂಗಾರಾಮ್ ಕುಂಬಾರ್ ಸಾಕಿನ್ ಚಂದೂರ್ ಇವರು ಧರ್ಮನ ಪಾತ್ರಕ್ಕೆ ನೂರು ರೂಪಾಯಿ ಕೊಟ್ಟಿದ್ದಾರೆ. ಆ ಕಲಾಭಿಮಾನಿಗಳು ಸ್ವೀಕರಿಸಬೇಕಂತ ಕೇಳಿಕೊಳ್ತೇನೆ. ಸತ್ಯವ ಗಂಗಾರಾಮ್ ಕುಂಬಾರ್ ಸಾಕಿನ್ ಚಂದೂರ್.
ಸತ್ಯವ ಗಂಗಾರಾಮ್ ಕುಂಬಾರ್ ಸಾಕಿನ್ ಚಂದೂರು ಇವರು ನನಗೆ ಒಂದು ನೂರು ರೂಪಾಯಿ ಕೊಟ್ಟಿದ್ದಾರೆ. ಇದು ಒಂದು ಒಂದು ನೂರು ರೂಪಾಯಿ ಅಲ್ಲ, ಒಂದು ಸಾವಿರ ತಿಳ್ಕೊಂಡು ಅವರು ತುಂಬ ಬಾರಿ.
ಬೀಡಿ ಸೇತೀರಿ ಇಲ್ಲ ಬ್ರಾಂಡಿ ಕೊಡ್ತೀರಿ, ಬೀಡಿ ಸಿಗರೆಟ್ ಎರಡು ಬಿಟ್ಟು ಗಾಂಜಾ ಸೇತೀರಿ, ಬೀಡಿ ಸಿಗರೆಟ್ ಎರಡು ಬಿಟ್ಟು ಗಾಂಜಾ ಸೇತೀರಿ, ಬೀಡಿ ಸೇದವನು ಕೆಮ್ಮಿ ಕೆಮ್ಮಿ ಸಾಯ್ತಾನ, ಸಿಗರೆಟ್ ಹಚ್ಚಿದವನು ಏತನದ ಹಚ್ಕೋತಾನ, ಗಾಂಜಾ ಸೇದವನು ಗಾಂಜಾ ಸೇದವನು.